ಮೂಲತಃ ನಮ್ಮ ತಂದೆಯವರು ರೈತ ಕುಟುಂಬದಿಂದ ಬಂದು ಕಷ್ಟಪಟ್ಟು ನಮ್ಮನ್ನೆಲ್ಲ ಮೂರು ಮಂದಿ ಮಕ್ಕಳನ್ನು ತುಂಬ ಒಳ್ಳೆಯ ರೀತಿಯಿಂದ ಶಿಕ್ಷಣ ಕೊಟ್ಟು ಈ ಸ್ಥಾನಕ್ಕೆ ಬರಲಿಕ್ಕೆ, ಮತ್ತು ಈಗೆಲ್ಲ ನಮ್ಮ ಈಗ ನಮ್ಮ ನಮ್ಮ ನಮ್ಮದು ಎಜುಕೇಷನ್ ಆಗಿ ಎಮ್ ಬಿ ಎ ಆಗಿದೆ, ಎರಡನೇದವರು ಅವ್ರದ್ದು ಬಿ ಕಾಮ್ ಮಾಡಿದ್ದಾರೆ, ಮೂರನೇದವರು ಡಾಕ್ಟ್ರ್ ಇದ್ದಾರೆ. ಎಲ್ಲ ಒಂದು ಒಳ್ಳೆಯ ಸ್ಥಾನಕ್ಕೆ ಬರಲಿಕ್ಕೆ ನಮ್ಮ ತಂದೆ ತಂದೆ ತಾಯಿಯವರು ತುಂಬ ಕಷ್ಟಪಟ್ಟು ಒಳ್ಳೆಯ ಸ್ಥಾನಕ್ಕೆ ತೊಗೊಂಬರ್ಲಿಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆದ್ದರಿಂದ ನಾವೀಗ ಅವರು ಕೃತಜ್ಞತೆ ತೀರಿಸ್ಲಿಕ್ಕೆ ಆಗಲ್ಲ, ಬಟ್ ಆದ್ರೂ ಸ್ವಲ್ಪ ಮಟ್ಟಿಗೆ ಅವ್ರ ಕೃತಜ್ಞತೆ ತೀರಿಸ್ಲಿಕ್ಕೆ ಎಲ್ಲ ಸಹ ಕುಟುಂಬದವರು ಸೇರಿ ಅವರ ಒಂದು ದೇವಸ್ಥಾನ ಕಟ್ಟಿಸ್ಬೇಕಂತ ಅವ್ರನ್ನ ನಾವೆಲ್ಲಿ ಅವರ ಲಾಸ್ಟ್ ಕೊನೆಯ ಕ್ರಿಮಿಷನ್ ಎಲ್ಲಿ ಮಾಡಿದ್ವಲ್ಲ ಅದೇ ಸ್ಥಾನದಲ್ಲೇ ಅವ್ರಿಗೆ ದೇವ ದೇವಸ್ಥಾನ ಕಟ್ಟಿ ಒಂದು ಕೃತಜ್ಞತೆ ಮಾಡೋಣ ಅಂತ ಮಾಡಿದ್ದೀವಿ. ಇದರಿಂದ ಅವ್ರ ಮನಸ್ಸಿಗೂ ಶಾಂತಿ ಮತ್ತು ನಮಗೆ ಅವ್ರಿಗೆ ಏನೋ ನಮ್ಮ ತಂದೆ ತಾಯಿ ತಾಯಿ ಮಾಡಿರೋದು ಕಷ್ಟಕ್ಕೆ ನಾವು ಒಂದು ಸ್ವಲ್ಪ ಆದರೂ ಕೃತಜ್ಞತೆ ಮಾಡೋಣ ಅನ್ ಅನ್ನೋ ಇದಕ್ಕೋಸ್ಕರ ಇದನ್ನೆಲ್ಲ ಮಾಡಿದ್ದೀವಿ. ಈಗ ಮುಂದೆ ಬರೋ ಮಕ್ಕಳಿಗಾದರೂ ನಾವು ಅದನ್ನೇ ಹೇಳೋದು, ಎಷ್ಟೇ ಕಷ್ಟ ಆದರೂ ನಿಮ್ಮ ತಂದೆ ತಾಯಿಗಳು ಏನು ಹೇಳ್ಕೊಡ್ತಾರೆ ಅದರ ಸರಿಯಾಗಿ ನಡೀ ನಡೆದು ಅವ್ರನ್ನ ಒಳ್ಳೆಯ ರೀತಿಯಿಂದ ನೋಡ್ಕೊಳ್ಳಿ ಅನ್ನೋದು ಇದು ಸೊಸೈಟಿಗೆ ನಾನು ಹೇಳಲು ಒಂದು ಇಷ್ಟಪಡ್ತೀನಿ.
ನಮ್ಮ ತಂದೆಯವರಿಗೆ ಮೂರು ಜನ ಮಕ್ಕಳು. ಒಬ್ಬರು ನಮ್ಮ ಹಿರಿಯರಾದ ಸಂಜೀವ್ ರಾಯ್ಕರ್, ಎರಡನೇವರಾದ ರಾಜೀವ್ ರಾಯ್ಕರ್ ಮತ್ತು ಮೂರನೇವರಾದ ರಾಘವೇಂದ್ರ ರಾಯ್ಕರ್. ಮತ್ತು ನಮ್ಮದು ಎಲ್ಲ ಕೂಡು ಕುಟುಂಬ ಇದೆ. ನಮ್ಮ ತಂದೆಯವರೇ ಹಿರಿಯವರು. ಇವರು ಮೂಲತಃ ರೈತ ಕುಟುಂಬದಲ್ಲಿ ಜನಿಸಿ ನಮ್ಮನ್ನು ಒಳ್ಳೆಯ ರೀತಿಯಲ್ಲಿ ಕಷ್ಟಪಟ್ಟು ನಮ್ಮನ್ನು ಒಳ್ಳೆಯ ಶಿಕ್ಷಣವಾಗಿ ಸಮಾಜದಲ್ಲಿ ಒಳ್ಳೆಯ ಗೌರವವಾಗಿ ಇರಲಿಕ್ಕೆ ನಮಗೆ ಸಹಕರಿಸಿದ್ದಾರೆ. ಆದ್ದರಿಂದ ಅವರ ಒಂದು ಅವರು ಮಾಡ್ತಕ್ಕಂಥ ಒಂದು ನಮ್ಮ ಭವಿಷ್ಯಕ್ಕೆ ಮಾಡಿದ ಒಂದು ಕಾರ್ಯಕ್ಕೆ ನಾವು ತಂದೆಯ ಗೌರವಕ್ಕಾಗಿ ಏನು ಮಾಡಿದರೂ ಇವತ್ತಿನ ಸಮಾಜದಲ್ಲಿ ಕಡಿಮೆಯೇ. ಆದರೂ ನಮ್ಮ ಒಂದು ಅವರ ಮೇಲಿನ ಗೌರವಕ್ಕೆ ಅವರ ಒಂದು ದೇವರ ಮೂರ್ತಿಯನ್ನು ಮಾಡಿ ಅವರಿಗೆ ನಮನ ಸಲ್ಲಿಸುವುದರಲ್ಲಿ ನಾವೆಲ್ಲ ಪಾಲರಾಗಿದ್ದೇವೆ. ಹಾಗೂ ಪ್ರತಿ ಅವರ ವರ್ಷದ ದಿನ ದಿನಕ್ಕೆ ಎಲ್ಲರೂ ಸಹಕುಟುಂಬ ಸಮೇತವಾಗಿ ಇಲ್ಲಿಗೆ ಬಂದು ಅವರ ಪೂಜೆ ಪುನಸ್ಕಾರ ಮಾಡಿ ಪ್ರಸಾದವನ್ನು ಸೇವಿಸ್ತೇವೆ. ಇದರಿಂದ ಅವರಿಗೂ ಒಂದು ಮನಸ್ಫೂರ್ತಿಗೆ ಶಾಂತಿ ಆಗುತ್ತದೆ ಅಂತ ನಮ್ಮಲ್ಲಿ ಒಂದು ನಂಬಿಕೆ ಇದೆ.